Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗಲ್ಲಿ ನಾನು ಚೈತುಗೆ ಮೆಹಂದಿ ಹಾಕ್ಸಿದಂಥದ್ದು ಜೊತೆಗೆ ಕೆಲವೊಂದು ಉಂಡೆಗಳು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ನಾನು. ಅದನ್ನು ರೆಡಿ ಮಾಡ್ಕೊಳ್ಳೋಣ, ಮನೇಲೇ ರೆಡಿಮೇಡ್ ತರೋದು ಬೇಡ, ಮನೇಲೇ ಪ್ರಿಪೇರ್ ಮಾಡೋಣ ಅಂತ ಹೇಳಿ ನಾವು ತೊಗೊಂಡಿರಲಿಲ್ಲ. ಅಂದರೆ ಕಡಲೆಕಾಯಿ ಗೋಪುರ ಮತ್ತು ಕಡಲೆದು, ಹುರ್ಗಡ್ಲೆದು. ನಮಗೇನಂತಂದರೆ ಇದ್ರ ಬಗ್ಗೆ ಒಂದು ಚೂರು ಐಡಿಯಾ ಇಲ್ಲ, ಪ್ಲ್ಯಾನಿಂಗ್ ಇಲ್ಲ. ನಾವು ಯಾವತ್ತೂ ಇದನ್ನು ಮಾಡಿಲ್ಲ, ನಾನು ಮಾಡಿಲ್ಲ, ನಮ್ಮಮ್ಮ ಮಾಡಿದಾರ ಇಲ್ಲ ನಂಗೆ ಅದು ನೆನಪಿಲ್ಲ. ಯಾಕಂದರೆ ಅಮ್ಮನೂ ಯಾವತ್ತೂ ಮಾಡಿದ್ದು ನಾನು ನೋಡೂ ಇಲ್ಲ. ಬಟ್ ಅವತ್ತೇನಾಯಿತು ಅಂದರೆ ಫ್ರೈಡೇ ಹೊರಗಡೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಬರೋಷ್ಟರಲ್ಲೇ ಲೇಟ್ ಆಯಿತು. ಬಂದಿದ ತಕ್ಷಣ ಜೋರು ಮಳೆ ಶುರುವಾಯಿತು. ಅಮ್ಮಂಗೆ ಫೋನ್ ಮಾಡೋಣ ಅಂತಂದರೆ ಈ ಮಳೇಲಿ ಅಮ್ಮ ಇನ್ನು ಬರೋದು ಹೇಗೆ, ನಾ ಸುಮ್ಮನೆ ಅವ್ರಿಗೂ ರಿಸ್ಕ್ ಆಗುತ್ತೆ, ಬೇಡ ಬಿಡು, ಸಾಯಂಕಾಲ ಮೆಹಂದಿ ಹಾಕ್ಸೋದಕ್ಕೆ ಕರೆದ್ರಾಯ್ತು ಅಂತ ಅಂದ್ಬಿಟ್ಟು ನಾವು ಬಂದು 4:30ಲಿ ಊಟ ಮಾಡಿ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಆದಮೇಲೆ ಆಮೇಲೆ ನಮ್ಮ ಪಕ್ಕದ ಮನೆ ಆಂಟಿ ಬಂದರು. ಅವರೇ ಹೇಳಿದರು, ನಾನು ಮಾಡ್ಕೊಡ್ತೀನಿ ಬಿಡು, ಏನು ತಲೆ ಕೆಡಿಸ್ಕೋಬೇಡ ಅಂತ. ಒಂಚೂರು ಪಾಕ ಬೇಕನ್ಸುತ್ತಲ್ಲ ಆಂಟಿ?
ಕಲಿಸ್ಕೊಂಡು ಆಮೇಲೆ ತೆಳ್ಳಗೆ ಆಗ್ಬಿಟ್ರೆ ಕಷ್ಟ ಆಗುತ್ತೆ.
ಇದೇನು ಪಾಕ ಗಟ್ಟಿ ಆಗುತ್ತೆ,
ಕಲ್ಲಿದ್ದಂಗೆ ಆಗ್ಬಿಟ್ರೆ ಕಷ್ಟ ಆಮೇಲೆ. ಸುಷ್ಮಾ ಬೇಡ, ಸುಮ್ಮನೆ ನೋಡಿ ಮುಟ್ಟು ನೋಡ್ತೀನಿ ಸುಮ್ಮನೆ.
ಇದು ಕವರ್ಗೆ ಅಂಟ್ಕೊಳ್ಳುತ್ತೆ. ಚೆನ್ನಾಗಿರೋದು ತುರೀರಿ ಅಕ್ಕ. ಕೈಯಲ್ಲಾದರೆ ಒದ್ದೆ ಮಾಡ್ಕೋಬೋದು, ಕೈಗೆ ಮಾಡ್ಕೊಂಬಿಡಿ ಆಂಟಿ, ಪರವಾಗಿಲ್ಲ, ತೆಗ್ದ್ಬಿಡಿ ಅದು, ಬಿಡಿ ಹಂಗೆ ತೆಗ್ದ್ಬಿಡಿ ಆಂಟಿ. ಅದು
ನನಗಂತೂ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಇನ್ನು ಅಮ್ಮನಿಗೆ ಕರೆಯೋಣ ಅಂತಲೇ ಇದ್ದಿದ್ದು ನಾವು. ಮಳೆ ಬಂದಿದ್ದರಿಂದ ಅಮ್ಮನೂ ಕೂಡ ಕರೆಯೋಕ್ಕಾಗಲಿಲ್ಲ. ಓಕೆ, ಮಳೆ ಎಲ್ಲ ನಿಂತ ಮೇಲೆ ಬರಲಿ ಅಮ್ಮ ಅಂತ ಹೇಳಿ ಇಲ್ಲಿ ಸುಮ್ಮನೆ ಆದ್ವಿ. ಇವಾಗ ಆಂಟಿ ಬಂದರು. ಆಂಟಿ ಬಂದು ಇವಾಗ ಮಾಡೋಕ್ಕೆ ಶುರು ಮಾಡಿದರು. ಸ್ವಲ್ಪ ಬೆಲ್ಲದ ಪಾಕ ಮಾಡಿಕೊಂಡ್ರು, ಅಂದರೆ ಎಳೆ ಪಾಕ ಬರುತ್ತಲ್ಲ ಆ ಟೈಪಲ್ಲಿ ಮಾಡಿಕೊಂಡ್ರು. ಫಸ್ಟು ನಾವು ಹುರ್ಗಡ್ಲೆದೇ ಮಾಡಿದ್ದು. ಫಸ್ಟ್ ಏನು ಅಂದ್ಕೊಂಡ್ವಿ ಅಂದರೆ ಕೈಯಲ್ಲೇ ಉಂಡೆ ಥರ ಮಾಡಿಬಿಟ್ಟು ಇಟ್ಬಿಡೋಣ, ಇದು ಗೋಪುರ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ, ಅಕಸ್ಮಾತ್ ಅದೇನಾದರೂ ಮುರಿದೋದ್ರೆ ಬಿದ್ದೋದ್ರೆ ಅನ್ನೋದೊಂಥರ ನಮ್ಮ ತಲೆಯಲ್ಲಿ ಬಂದಿದ್ದಂಥದ್ದು. ಆವಾಗ ಆಂಟಿ ಅಂದರು, ಇಲ್ಲ ನಾನು ಮಾಡ್ಕೊಡ್ತೀನಿ, ಈ ಬುಕ್ಕಿಂದು ಬೈಂಡಿಂಗ್ ರಟ್ಟುಗಳು ಬರುತ್ತೆ ನೋಡಿ, ಅಂದರೆ ಇವಾಗೆಲ್ಲ ಸ್ವಲ್ಪ ಒಂಥರ ಏನದು ನನಗೆ ಅದು ಹೇಳೋಕ್ಕೆ ಗೊತ್ತಾಗ್ತಾಯಿಲ್ಲ ಫ್ರೆಂಡ್ಸ್, ಇದು ಗಟ್ಟಿ ರಟ್ಟಲ್ಲ, ಸ್ವಲ್ಪ ಸಾಫ್ಟಾಗಿ ಒಂಥರ ಟರ್ನ್ ಮಾಡ್ಕೊಳ್ಬೋದಲ್ವ, ಆ ಥರ ಇರುವಂಥದ್ದು ಬುಕ್ಕಿಂದು ಬೈಂಡಿಂಗ್ ಇರುವಂತಹ ರಟ್ಟುಗಳು, ಅಂದರೆ ಮೇಲ್ಗಡೆ ಬುಕ್ಸ್ ಇರುತ್ತಲ್ಲ ಅದು. ಅದರಲ್ಲಿ ಆಂಟಿ ಏನು ಮಾಡಿದರು, ಈ ಥರ ಚೋಚಪಟ್ಟಣ ಕಟ್ಕೊಂಬಿಡೋಣ, ಕಟ್ಕೊಂಡು ಪೂರ್ತಿ ಪ್ಲ್ಯಾಸ್ಟರ್ ಹಾಕಿಬಿಟ್ಟು ಅದರೊಳಗಡೆ ಫಿಲ್ ಮಾಡೋಣ ಅಂತ ಅಂದರು. ಓಕೆ ನೋಡೋಣ ಅಂತ ಹೇಳಿ ಅವ್ರು ಹೇಳ್ದಂಗೆ ನನಗಂತೂ ಇದ್ರ ಬಗ್ಗೆ ಒಂದು ಸರಿನೂ ಮಾಡಿ ಅಭ್ಯಾಸ ಇಲ್ಲದೆ ಇರೋದಕ್ಕೆ ನನಗೆ ಆಂಟಿ ಏನು ಹೇಳ್ತಾರೆ ಅದಕ್ಕೆ ಓಕೆ ಅಂದ್ಕೊಂಡೆ. ಹೇಗೋ ಒಂದು ಕಡಲೆದು ಮಾಡಿದ್ವಿ. ಆನಂತರ ಈಗ ಕಡಲೆಕಾಯ್ದು ಬೀಜದ್ದು ಕೂಡ ರೆಡಿ ಮಾಡ್ಕೊತಾ ಇದ್ದೀವಿ. ಅಕ್ಕ ಹುರಿದು ಕೊಡ್ತಾಯಿದ್ರು, ಇಲ್ಲ ಆಂಟಿ ಅದನ್ನು ಕೆಳಗಡೆ ಒಂದು ಬಟ್ಟೆ ಮೇಲೆ ಹಾಕ್ಕೊಂಡು ಸಿಪ್ಪೆ ಎಲ್ಲನೂ ಕೂಡ ತೆಗಿತಾಯಿದ್ರು. ಜೊತೆಗೆ ಅದು ಉಂಡೆ ಉಂಡೆ ಇರುತ್ತಲ್ಲ, ಅದು ಪೀಸ್ ಹಾಕಬೇಕಲ್ವ, ಹಾಗಾಗಿ ಲಟ್ಟಣಿಗೆಯಲ್ಲಿ ಹಾಗೆ ಅದನ್ನು ಉಜ್ಜಿ ಉಜ್ಜಿ ಎಲ್ಲ ತೆಗೆದು ಅದನ್ನೆಲ್ಲ ಸಪ್ರೇಟ್ ಮಾಡ್ಕೊತಾಯಿದ್ರು. ಸಿಪ್ಪೆ ಎಲ್ಲ ಸಪ್ರೇಟು, ಆ ಬೀಜ ಎಲ್ಲ ಸಪ್ರೇಟು ಅಂತ ಇಲ್ಲಿ ಸಣ್ಣ ಉರಿಲಿ ಇಲ್ಲಿ ಅಕ್ಕನೂ ಕೂಡ ರೆಡಿ ಮಾಡ್ಕೊಳ್ತಾಯಿದ್ರು. ನನಗೇನಂದರೆ ನಮ್ಮ ಪಕ್ಕದ ಮನೆ ಆಂಟಿಯವರು ಇದ್ದಾರೆ, ಈ ಥರದ್ದು ಏನಾದರೂ ಕೆಲಸ ಇದೆ ಅಥವಾ ಹೊರಗಡೆ ಏನಾದರೂ ಓಡಾಡೋದು ಶಾಪಿಂಗ್ ಕೆಲಸ ಇದೆ ಅಂದರೆ ನಂಗೆ ಯಾವುದಕ್ಕೂ ಯೋಚನೆ ಮಾಡೋ ಹಾಗೆ ಇಲ್ಲ. ಆಂಟಿ ಪಾಪ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತಾರೆ, ಬರ್ತಾರೆ. ನಂಗೆ ಹಾಗಾಗಿ ಫ್ಯಾಮಿಲಿಯವ್ರು ಯಾರೂ ಬೇಕು ಅಂತ ಅನಿಸೋದೇ ಇಲ್ಲ ಇವರೆಲ್ಲ ಇರೋದ್ರಿಂದ.
ಫೈನಲಿ ನಾವೇ ಮಾಡಿಬಿಟ್ವಿ ಇದನ್ನು. ನಾವೇ ಎಳ್ಳೆಲ್ಲ ತಂದಿದ್ರು 1 kgಲಿ ಜೈ ಅನ್ಸ್ಬೋದಾಗಿತ್ತು, ರೇಟ್ ಇನ್ನೂ ಕಡಿಮೆ ಸಿಗೋದು ಅಲ್ವಾ ಆಂಟಿ? ಒಂದು ಸಾಕು, ಕಡಲೆ ಬೀಜ ಜಾಸ್ತಿ ಇದು ಮಾಡಿ ಬೆಳ್ಳಿಗೆ ಇರಲಿ, ತೆಗೀರಿ ಅಕ್ಕ.
ಸಿಮೆಂಟ್ ಪಾಕದಲ್ಲಿ ಇದಾಗುತ್ತೆ.
ಹ್ಞೂ ಆಯಿತು ಆಯಿತು ಆಯಿತು. ಇದನ್ನು ಒಂಚೂರು ಮುಂದ್ಗಡೆ ನಾವು ಪ್ರೆಸ್ ಮಾಡಿ ಮಾಡಿ ಹಾಕಿದರೆ ಇನ್ನೂ ಚೆನ್ನಾಗಿ ಬಂದಿರೋದು ಆಂಟಿ. ಇವಾಗ ತಣ್ಣಗಾದ್ಮೇಲೆ ಫುಡ್ ಪ್ಯಾಕ್ ರ್ಯಾಪರ್ ಸುತ್ತಬಿಟ್ರೆ ಆಂಟಿ ಸೂಪರ್
ನಾನು ತೆಗೆದ್ಬಿಡ್ತೀನಿ, ಕೇರ್ ಕೊಟ್ಬಿಡೋಣ ಫಸ್ಟ್, ಇದು ಮಾಡ್ಕೊಂಬಿಡೋಣ.
ಅಷ್ಟೇ. ಹಿಂಗೆ ಇವಾಗ ಸುತ್ತಬಿಟ್ಟು ಇಡ್ತೀನಿ ಆಂಟಿ, ಅದರಲ್ಲೇ ಹಾಗೆ ಇರಲಿ.
ಇಡು, ಇಲ್ಲೇ ಸಿಗುತ್ತೆ ಅಂತ ಹೇಳಿ ನಿಮ್ಮ ಮನೆಯವ್ರಿಗೆ, ಬೆದನಹಳ್ಳಿಲೇ.
ಏನು ಆಂಟಿ
ಇಷ್ಟು ಚೆನ್ನಾಗಿ ಬರುತ್ತೆ ಅನ್ನೋದು ಗೊತ್ತಿದ್ದರೆ ನಾನು ನಿಜವಾಗ್ಲೂ ಬೇರೆ ಯಾವುದನ್ನು ಕೂಡ ದುಡ್ಡು ಕೊಟ್ಟು ತರ್ತಾನೆ ಇರಲಿಲ್ಲ. ಎಲ್ಲನೂ ಕೂಡ ನಾನು ಹೋಮ್ ಮೇಡೇ ಮಾಡ್ಕೊಂಬಿಡ್ತಾಯಿದ್ದೆ. ನಂಗೆ ಆಂಟಿನೂ ಕೂಡ ಯಾವತ್ತೂ ಮಾಡಿ ಅಭ್ಯಾಸ ಇದೆ ಅಂತಲೂ ಅವ್ರು ಹೇಳಲಿಲ್ಲ. ಅಯ್ಯೋ ಮಾಡೋದಾಯ್ತು ಬಿಡಮ್ಮ, ಏನು ಅದು ಬೆಲ್ಲದ ಪಾಕ ತೆಗೆದು ಮಾಡೋದಷ್ಟೇ ಅಲ್ವಾ, ಅಷ್ಟು ಮಾಡೋದಕ್ಕೇನು ಮಾಡ್ತೀವಿ, ಟ್ರೈ ಮಾಡೋಣ ಬಿಡು ಅಂತ ಹೇಳಿದ್ರಲ್ವ. ಆಂಟಿ ಟ್ರೈ ಮಾಡೋಣ ಅಂತ ಹೇಳ್ತವ್ರೆ, ಮತ್ತು ಸರಿಯಾಗಿ ಬರದೇ ಹೋದರೆ ಸುಮ್ಮನೆ ಎಲ್ಲ ವೇಸ್ಟ್ ಆಗುತ್ತಲ್ಲ, ಅಥವಾ ತುಂಬ ಗಟ್ಟಿಯಾಗಿಬಿಟ್ರೆ ಪಾಕ ಗಟ್ಟಿಯಾಗ್ಬಿಟ್ಟು ಅದು ಗಟ್ಟಿಯಾಗ್ಬಿಟ್ರೆ ತಿನ್ನೋಕ್ಕಾಗದೆ ಹೋದರೆ ಹೆಂಗಪ್ಪ ಮಾಡೋದಂತ ಆ ಥರ ಎಲ್ಲ ನಾನು ಯೋಚನೆ ಮಾಡಿಕೊಂಡು ಕಡಲೆಪುರಿದು ಅರಳಿಂದು ಬರುತ್ತಲ್ಲ ಅದ್ರದ್ದು ಮತ್ತು ಬಿಳಿ ಎಳ್ಳಿಂದು ಇವೆಲ್ಲನೂ ಕೂಡ ದುಡ್ಡು ಕೊಟ್ಟೆ ತೊಗೊಂಬಂದ್ಬಿಟ್ಟೆ. ಬಟ್ ಸ್ವಲ್ಪ ಕಾಸ್ಟ್ಲಿ ಆಯಿತು ಹೊರಗಡೆದು. ನಾನು ಲೆಕ್ಕ ಹಾಕಿದ್ದು ಅಂದಾಜು ಅಂದರೆ ನನಗೆ ಇಲ್ಲೊಂದು 5 ಗೋಪುರಗಳ ಥರ ಬೇಕಾಗಿತ್ತು. ಈ ಗೋಪುರಗಳಿಗೆ ನಾನು ಅಂದ್ಕೊಂಡೆ ಏನಿಲ್ಲ ಅಂದರೆ ಒಂದು 2 kg ಅಷ್ಟಾದರೂ ಬೇಕೇನೋ ಅಂತ. ಬಟ್ 1 kgಲೇ ಒಂದು 6-7 ಇದು ಈ ಥರದ್ದು ಗೋಪುರಗಳ್ನ ಮಾಡಿಬಿಡ್ಬೋದು. ಸದ್ಯ ಅದನ್ನು ಒಂದಷ್ಟು ಕಡಲೆಕಾಯಿ ಬೀಜದ್ದು ಹೊರ್ಗಡ್ಲೆದು ಎಲ್ಲ ಮಾಡಿದ್ದಾಗಿತ್ತು. ಅದೆಲ್ಲ ಮಾಡಿ ನಾವು ಒಂದು ಸ್ವಲ್ಪ ಟೀ ಕಾಫಿ ಎಲ್ಲ ಕುಡಿಯೋಷ್ಟರಲ್ಲೇ ಸಂಜೆ ಆಗೋಯಿತು. ಆನಂತರ ಮೆಹಂದಿಯವರು ಕೂಡ ಬಂದರು. ಫಸ್ಟ್ ಇಲ್ಲಿ ಚೈತುಗೆ ಹಾಕ್ಸ್ತಾ ಇರುವಂಥದ್ದು. ನಾನು ಸ್ವಲ್ಪ ಬೇರೆ ಥರ ಡಿಸೈನ್ಸೇ ಹೇಳಿದ್ದೆ. ಅವರು ನಮ್ಮ ಮನೆಗೆ ಬರೋದಕ್ಕೂ ಮುಂಚಿತವಾಗಲೇ ಬೇರೆ ಥರ ಒಂದು ಕ್ಯಾಟ್ಲಾಗ್ ತೋರಿಸಿರ್ತಾರೆ, ಅದನ್ನು ನೋಡಿ ನಾವೊಂದು ಹೇಳಿರ್ತೀವಿ. ಬಟ್ ಇಲ್ಲಿಗೆ ಬಂದ ಮೇಲೇ ಬೇರೆ ಥರನೇ ಅವರು ಹಾಕೋದಕ್ಕೆ ಶುರು ಮಾಡ್ತಾರೆ. ಒಂಥರ ಹೆಂಗಾಗ್ಬಿಡುತ್ತೆ ಅಂದರೆ ಒಂದೊಂದು ಸರಿ ಈ ಥರದೂ ಮೋಸ ಮಾಡ್ತಾರಲ್ಲ ಅಂತ ಬೇಜಾರಾಗೋಗುತ್ತೆ.
ನಿಮ್ಮ ಹೆಸರು? ಆಲೇ ಮೂಗು ಚುಚ್ಚಿಸ್ಬಿಟ್ಟಿದ್ದಾರೆ.
ಅದ್ ಹೇಳಿಲ್ಲ, 9.5 ವರ್ಷಕ್ಕೆ ಆಗೋಯ್ತಂತ.
ಓ, ಹಾಗಾಗಿ ಆವಾಗಲೇ ಮೂಗು ಚುಚ್ಚಿರೋದಾ? ಎಷ್ಟನೇ ಕ್ಲಾಸ್ ಈಗ? 5? ನಮ್ಮ ಹುಡುಗಿನೂ 5ಏನಾ? 6. ನೀನು ಮಾತ್ರ ದಪ್ಪ ಆಗಲ್ಲ ಪರಿ, ಹೆಂಗಿರ್ತೀಯ ಹಾಗೆ. ಊಟ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಂಬಿಡಿ ಎಲ್ಲ ಆಯ್ತಾ? ಹ್ಞೂ, ನಾನು ಬರ್ತೀರಾ ನೀವು ಇರ್ತೀರಿ, ಮತ್ತು ನಾಳೆ ಬಂದು ಇಲ್ಲೇ ಉಳಿತೀರಲ್ವಾ? ಮನೇಲಿಲ್ಲ ಫಂಕ್ಷನ್ನು, ಫಸ್ಟ್ ಮನೇಲಿ ಇದಿದೆಯಲ್ಲ, ಹಾಲ್ ಇದೆಯಲ್ಲ, ಅಲ್ಲಿ ಹಾಲಲ್ಲೇ ಮಾಡ್ತಾಯಿದ್ದೀವಿ. ಮನೇಲಿ ಮಾಡಿದರೆ ನೀವೆಲ್ಲ ತೆಗಿಬೇಕಲ್ಲಕ್ಕ ಸೋಫಾ ಎಲ್ಲ, ಹಂಗಾಗಿ ನಿನ್ನೆ ಬುಕ್ ಆಯಿತು.
ಒಳ್ಳೆದಾಯ್ತು.
ನಿಮ್ಗೆ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಇಷ್ಟ ಇಷ್ಟ.
ಹಾಂ, ಅದೊಂದಕ್ಕೆ ನಾನು ಖುಷಿಪಟ್ಟೆ, ಹೆಂಗೋ ಆಯಿತು. ನನಗಂತೂ ಫಂಕ್ಷನ್ ಮನೇಲಿ ಮಾಡೋದು ಸ್ವಲ್ಪ ಹಿಂಸೆ ಅನ್ನೋ ಥರ ಅನಿಸ್ತಾನೆ ಇತ್ತು. ನಮ್ಮದ್ರೆ ನಮ್ಮ ಡೇಟಿಗೆ ಎಲ್ಲೂ ಹೊರಗಡೆ ಮಿನಿ ಹಾಲ್ ಸಿಗದೆ ಇರೋದ್ರಿಂದ ಸ್ವಲ್ಪ ಬೇಜಾರು ಕೂಡ ಆಗಿತ್ತು. ಫೈನಲ್ ಮನೆ ಅಂತಲೇ ಫಿಕ್ಸ್ ಆಗಿಬಿಟ್ಟಿದ್ವಲ್ಲ, ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಿದಂಥದ್ದು. ಬಟ್ ಒಂದೇನು ಅಂದರೆ, ನನಗೆ ನನ್ನ ಒಂದು ಯೋಚನೆಗಳಿರುತ್ತೆ, ಕೆಲವೊಂದು ನಂದು ಹೀಗೆ ನಡಿಬೇಕು ಅನ್ನೋದಿರುತ್ತೆ. ಅದಾದರೆ ನನಗೆ ಖುಷಿ ಇರುತ್ತೆ ಅಥವಾ ಆ ಒಂದು ಫೀಲ್ ಹ್ಯಾಪಿ ಅನ್ನೋ ಥರ ಇರುತ್ತೆ. ಇಲ್ಲ ಅಂತಂದರೆ ನಾನು ಕೊರಗೋದು ಜಾಸ್ತಿ. ಅಯ್ಯೋ ನಾನು ಅಂದ್ಕೊಂಡಿದ್ದು ಈ ಥರ ಆಗಲಿಲ್ವಲ್ಲ ಹೀಗೆ ಅನ್ನೋ ಥರ ಕೊರಗ್ಬಿಡ್ತೀನಿ ನಾನು ಜಾಸ್ತಿ. ಹಾಗಾಗಿ ಫೈನಲಿ ಅದೇನೋ ದೇವ್ರ ವರನೋ ಏನೋ, ಅಥವಾ ನನಗೆ ನನ್ನ ಒಂದು ಏನು ಅಂದ್ಕೊಂಡಿದ್ದೆ ಆಸೆ ಪ್ರಕಾರ ಮಾಡಬೇಕು ಅಂತ ಹಾಗೆ ಆಯ್ತಲ್ಲ, ನಡೀತಾ ಇದೆಯಲ್ಲ ಅನ್ನೋದೊಂದು ಖುಷಿ ಆಯಿತು. ಯಾಕಂದರೆ ನಂಗೆ ಮನೆ ಆಗಲಿ ಅಥವಾ ಹೊರಗಾಗಲಿ ಬ್ಯಾಕ್ಗ್ರೌಂಡ್ ಡಿಸೈನ್ ಆಗ್ಬೋದು ಅಥವಾ ನನ್ನ ಮಗಳು ಕೂತ್ಕೊಳ್ಳೋಂಥ ಚೇರ್ ಆಗ್ಬೋದು, ಎಲ್ಲ ಹೀಗೆ ಇರಬೇಕು ಅಂತ ಡೆಕೋರೇಷನ್ ಅವ್ರಿಗೆಲ್ಲರಿಗೂ ಕೂಡ ನಾನು ಹೇಳಿದ್ದೆ. ನನ್ನ ಮನೇಲೂ ಕೂಡ ಹೀಗೆ ಮಾಡಬೇಕು ಅಂತಲೂ ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟಿದ್ದೆ. ನೀವು ಹೊರಗಾಗಲಿ ಮನೇಲಾಗಲಿ ಬ್ಯಾಕ್ಗ್ರೌಂಡ್ ಡಿಸೈನ್ ಎಲ್ಲನೂ ಬೇಕು ಮತ್ತು ಚೇರೆಲ್ಲ ಬೇಕು ಅಂತ. ನಮ್ಗೆ ಆ ಥರ ಎಲ್ಲನೂ ಹಾಕಿಸಿದಾಗ ಮನೇಲಿ ಹಾಲ್ ಸ್ವಲ್ಪ ಚಿಕ್ಕದು ಅಂತಲೂ ಕೂಡ ಫೀಲ್ ಆಗ್ತಿತ್ತು. ಇಷ್ಟು ಚಿಕ್ಕ ಜಾಗದಲ್ಲಿ ಹೆಂಗೆ ಮೇಂಟೈನ್ ಮಾಡೋದು ಅನ್ನೋದು ಒಂದು ನಮ್ಮ ಮನೆಯವ್ರಿಗೂ ಟೆನ್ಷನ್ ಆಗಿತ್ತು. ಹೇಗೋ ನಮ್ಮ ಪುಣ್ಯಕ್ಕೆ ನಮ್ಮ ಮನೆ ಹತ್ರನೇ ಒಂದು ಹಾಲ್ ಸಿಕ್ತು. ನಾವು ಅಂದ್ಕೊಂಡಿದ್ದಕ್ಕಿಂತ ಇನ್ನೂ ಸ್ವಲ್ಪ ಜಾಸ್ತಿನೇ ಚೆನ್ನಾಗಿ ಫಂಕ್ಷನ್ ಆಯಿತು ಅಂತಲೂ ಅನ್ಬೋದು. ಇದು ಎಲ್ಲರ ಒಂದು ಹೆಣ್ಮಕ್ಳು ತಂದೆ ತಾಯಿಗೂ ಇದೊಂದು ಆಸೆ ಇರುತ್ತೆ, ಅವ್ರವ್ರ ಮಕ್ಳದು ಏನೇ ಒಂದು ಸಣ್ಣ ಫಂಕ್ಷನ್ ಆದರೂ ಚೆನ್ನಾಗಿ ಮಾಡಲೇಬೇಕು ಅಂತ.
ಫುಲ್ ಡಯಟ್ ಮಾಡಿ.
ನಿನ್ನಂಗೆ ಯಾವಾಗ ಸಣ್ಣ ಆಗ್ತೀನಿ?
ಓ, ಹಂಗೆ ಅನ್ಕೊಂಡು ಅನ್ಕೊಂಡೆ ನನಗಿಂತ ಜಾಸ್ತಿ ಸಣ್ಣ ಆಗೋಗಿದ್ದೀರಾ ನೀವು.
ಏ, ಏನಿದು ಖಾಲಿನೇ ಆಗಿಲ್ಲ.
ಅವ್ರು ಹಂಗೆ ಟಿವಿ ನೋಡ್ಕೊಂಡು, ಟಿವಿ ಆಫ್ ಮಾಡಿ ಚಿಂಟು,
ಅವ್ನು ನೋಡ್ಬೇಕಲ್ಲ.
ಟಿವಿ ಆಫ್ ಮಾಡ ಮಗ. ಅವರು ಟಿವಿ ನೋಡ್ಕೊಂಡು ತಿಂತಾ ಇಲ್ಲ. ಹಾಂ,
ನಿನ್ ಬರುತ್ತೆ.
ಏನಕ್ಕ?
ಯಾರ್ದು ಡಾರ್ಕ್ ಆಗಿ ಬರುತ್ತೆ ನೋಡೋಣ ಅಂತ ನನ್ ಬರುತ್ತೆ.
ಹ್ಞೂ, ಬರುತ್ತೆ ಬರುತ್ತೆ. ನಾ ಹೇಳಿದ ಡಿಸೈನೇ ಬರುತ್ತೆ, ಇವ್ರು ಹಾಕಿದ ಡಿಸೈನೇ ಬರುತ್ತೆ.
ಆಂಟಿ, ವೆರಿ ಡಿಸಪಾಯಿಂಟೆಡ್.
ಹಂಗೆ. ಚೆನ್ನಾಗಿ ಬಂದ್ರೆ ಸಾಕು ಬಿಡು. ಚೆನ್ನಾಗೈತಿ, ಏನಾಯ್ತು?
ಬ್ಯಾಕ್ ಒಂದು ಹಾಕಬೇಕು, ಮುಂದೆ ಫಿಲ್ಲಿಂಗ್ ಮಾಡ್ಸೋಕೆ ಹೇಳಿದ್ದೀನಿ. ಫಿಲ್ಲಿಂಗ್ ಹಾಕಿ.
ಮಮ್ಮ, ನಾನು ಹಾಕ್ಸ್ಕೊಂಬುದ ಒಂದು ಫ್ಲವರ್ ಮತ್ತು ಸ್ಟಾರು.
ಓ. ಹ್ಞೂ, ಹಾಕ್ಸ್ಕೊಪ್ಪ. ಒಂದು ಫ್ಲವರು ಒಂದು ಸ್ಟಾರ್ ಹಾಕಿ ಇವ್ರಿಗೊಂದು. ಮೇಯ್ನ್ ಅವ್ರಿಗೆ ಹಾಕ್ಸ್ಬೇಕಾಗಿತ್ತು, ನಾನು ಮಿಸ್ಸಾಗಿ ಫಸ್ಟ್ ಹೆಣ್ಮಕ್ಳು ಹಾಕ್ಸಿದ್ದೀನಿ. ಬೇಗ ಊಟ ಮಾಡ್ಕೋಬೇಕು ಪರಿ, ಮೆಹಂದಿ ಹಾಕ್ಸ್ಕೋಬೇಕಲ್ಲ. ಟಿವಿ ಆಫ್ ಮಾಡಿದೀವಿ ಇವಾಗ, ಟಿವಿ ನೋಡಂಗಿಲ್ಲ. ಹ್ಞೂ, ಹಾಕ್ಸೋಣ ಬಿಡ.
ಬೇಕ್ರಿ.
ಆದರೆ
ನಿನ್ ಕೈಯಲ್ಲಿ ಇದ್ಬಿಟ್ರೆ, ನಿನ್ ಕೈಯಲ್ಲಿದ್ರೆ 4 ವರ್ಷದ ಹಿಂದೆ ಇದ್ನಲ್ಲ ಹಂಗೆ ಆಗ್ತೀನಿ ಮತ್ತೆ.
ಹಾಂ. ಹ್ಞೂ. ಓ, ಏನಿಲ್ಲ.
ಒಂದ್ ತಿಂಗಳಿದ್ರೆ ಸಾಕು ನಿನ್ ಮನೇಲಿ ನಾನು. ಒಬ್ಬಟ್ಟು ತಿನ್ರಿ.
ಅವ್ರು ಫುಲ್ ಡಯಟು, ಒಂದೇ ಡಯಟು ನಮ್ಮ.
ಯಾರೋ ಹೋಳ್ಗೆ ತಿನ್ನೋದನ್ನ.
ಡಯಟ್ ಅಂತಾರ.
ಇನ್ನೇನು ಮತ್ತೆ ಏನು ಸ್ವೀಟ್ ತಿಂದರೆ ದಪ್ಪ ಆಗೋಗ್ತೀವಿ ಅಂತ.
ಸ್ವೀಟ್ ತಿಂದ್ರೆ ದಪ್ಪ ಆಯ್ತಾರೆ ಅಂತ.
ಏ ಮೊಬೈಲ್ ಅವ್ರು ಚಾರ್ಜ್ ಹಾಕಿ ಸ್ವಿಚ್ ಆನ್ ಮಾಡ್ದೇನೋ.
ತಿಂದ್ರೆ ದಪ್ಪ ಆಗಲ್ಲ, ತಿಂದ್ರೆ ಸಣ್ಣ ಆಗೋದು, ತಿಂದೇ ಇದ್ರೆ ಸಣ್ಣ ಆಗೋದು. ತಿನ್ನಲ್ಲ ಈಗ.
ಒಬ್ಬಟ್ಟು ಕೊಡೋದ ಪರಿಗೆ ಇನ್ನೊಂದು ಪರವಾಗಿಲ್ಲ, ನಮ್ಮ ಹುಡುಗಿ ಇಷ್ಟಪಟ್ಟು ಕೇಳ್ತೈತೆ ಅಂದರೆ ಚೆನ್ನಾಗಿ ಮಾಡಿದ್ದೀನಿ.
ನಿರ್ಮಲಕ್ಕ ಅವರು ಕೂಡ ಫ್ರೈಡೇನೇ ಬಂದರು. ಅವ್ರಿಗೆ ಹೇಳಿದ್ದೆ ನಾನು ಫ್ರೈಡೇ ಚೈತುಗೆ ನಾನು ಮೆಹಂದಿ ಹಾಕ್ತೀನಿ, ಯಾಕಂದರೆ ಶನಿವಾರ ಹಾಕ್ಸಿದ್ರೆ ನಾವು ಭಾನುವಾರ ಏನೋ ಫಂಕ್ಷನ್ ಇರುತ್ತೆ, ಅದೇನಾಗುತ್ತೆ ಹಿಂಸೆ ಆಗುತ್ತೆ. ಬೆಳಗ್ಗೆ ಎದ್ದು ಆ ಮೆಹಂದಿ ಎಲ್ಲ ತೊಳೆದು ಎಲ್ಲರೂ ಕೂಡ ರೆಡಿ ಆಗೋದಾಗ್ಬೋದು, ಅಥವಾ ನನಗೆ ಸೀರೆ ಎಲ್ಲನೂ ಕೂಡ ರಾತ್ರಿ ಹಿಂದಿನ ದಿನವೇ ಅದನ್ನು ನೆರಿಗೆ ಹಿಡಿದು ರೆಡಿ ಮಾಡಿ ಇಟ್ಕೊಳ್ಳೋದು, ಇದೆಲ್ಲ ತಲೆಯಲ್ಲಿ ಯೋಚನೆ ಇದ್ದಿದ್ದರಿಂದ ನಾನು ಶುಕ್ರವಾರನೇ ಮೆಹಂದಿ ಹಾಕ್ಸ್ಬಿಟ್ಟೆ. ಯಾಕಂದರೆ ಭಾನುವಾರ ಅಷ್ಟರಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಕಲರ್ ಬರುತ್ತೆ ಅಂತ. ಹಂಗಾಗಿ ನಮ್ಮ ಪಕ್ಕದ ಮನೆ ಆಂಟಿ ನಿರ್ಮಲ ಅಕ್ಕ ಅವರು, ನಮ್ಮ ಭಾಗ್ಯಕ್ಕ, ನಾವು ಮತ್ತು ಅಕ್ಕ ಅವರ ಮಗಳು ಮತ್ತು ಅವ್ರ ಮೈದ್ನನ ಮಗಳು ಎಲ್ಲರೂ ಕೂಡ ಸೇರಿದ್ವಿ. ಜೊತೆಗೆ ನಮ್ಮ ಚೈತು ಫ್ರೆಂಡ್ ಮೀನಲ್ ಅವ್ರನ್ನೂ ಕೂಡ, ಮೀನಲ್ ನಮ್ಮ ಮನೆ ಕೆಳಗಡೆನೇ ಇರೋ ಹುಡುಗಿ, ಅವ್ರನ್ನೂ ಕೂಡ ಕರೆಸಿದ್ದೆ ನಾನು ಮೆಹಂದಿ ಹಾಕ್ಸೋದಕ್ಕೆ ಅಂತ. ನನಗೆ ಇವರು ಇಬ್ಬರು ಬರ್ತೀವಿ ಅಂತ ಹೇಳಿದರು. ಇಬ್ಬರು ಬರ್ತೀವಿ ಮೇಡಮ್, ಇಬ್ಬರು ಬಂದು ಬೇಗ ಹಾಕ್ಕೊಡ್ತೀವಿ ಅಂತ. ಆಮೇಲೆ ನೋಡಿದ್ರೆ ಅವ್ರಿಗೆ ಬೇರೆ ಯಾವುದೋ ಇನ್ನೊಂದು ಆರ್ಡ್ರ್ ಬಂತು ಅಂತ ಬರೋಕ್ಕಾಗಿಲ್ಲ ಅಂತ ಒಬ್ಬರು ಬಂದರು. ನನಗೆ ಎಷ್ಟು ಕೋಪ ಬರ್ತಾಯಿತ್ತು ಅಂತಂದರೆ, ಇವರಿಗೆ ಒಂಥರ ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿ ಹಾಕ್ತಾರೆ, ಆಮೇಲೆ ಹೋಗ್ತಾ ಹೋಗ್ತಾ ಟೈಮ್ ಆಗ್ತಾ ಇದ್ದಂಗೆ ಎಲ್ಲರಿಗೂ ಒಂದೇ ಥರ ಡಿಸೈನ್ ಮತ್ತು ಹೆಂಗಂದ್ರೆ ಹಂಗೆ ಹಾಕೋಕ್ಕೆ ಶುರು ಮಾಡ್ತಿದ್ರು. ಒಬ್ಬರಿಗೆ 300 ರುಪೀಸ್ ಅವರು ಚಾರ್ಜ್ ಮಾಡಿದ್ದು, ರೈಟ್? ಅಂದರೆ ಎರಡು ಕೈಗೂ ಫ್ರಂಟು ಮತ್ತು ಬ್ಯಾಕ್ ಇವಾಗ ಏನು ನೋಡ್ತಾ ಇದ್ದೀರಾ ಇಷ್ಟು ಹಾಕೋದಕ್ಕೆ. ಆಮೇಲೆ ಚೈತುಗೆ ಮಾತ್ರ 1000 ರುಪೀಸ್ವರೆಗೂ ಅವರು ಹೇಳಿದರು, ಬ್ಯಾಕ್ ಸೈಡು ಮತ್ತು ಫ್ರಂಟಲ್ಲಿ. ನಾನು ಸ್ವಲ್ಪ ಬಾರ್ಗಿಂಗ್ ಮಾಡಿದೆ, ಮಾಡಿ ಒಂದು 500 ರೂಪಾಯಿ ಕಡಿಮೆನೇ ಕೊಟ್ಟೆ ಎಲ್ಲರ ಕೈಗೂ ಹಾಕ್ಸಿದ್ದು ನೋಡಿ. ಆಮೇಲೆ ಅದನ್ನೇ ಹೇಳಿದೆ, ಇಷ್ಟೇ ಅಂದರೆ ಒಂದೇ ಡಿಸೈನ್ ಎಲ್ಲರಿಗೂ ಹಾಕ್ತಾ ಇದ್ದೀರಾ, ಸ್ವಲ್ಪ ಚೇಂಜಸ್ ಅನ್ನೋದು ಏನೂ ಇಲ್ಲ ಅಂತ ಸ್ವಲ್ಪ ನಾನು ಕೂಡ ಬಾರ್ಗಿಂಗ್ ಮಾಡಿ ಒಂದು 500 ರೂಪಾಯಿ ಕಡಿಮೆ ಕೊಟ್ಟೆ.
ಮಾಡ್ಬೋದು ನಾವು ಮಾಡುತ್ತಲ್ಲ.
ಹಾಂ, ಈ ಕಡೆ ನಿಮ್ಮಿಬ್ರು ನಾವೇನಾದರೂ ಮುಂದೆ ಮನೆ ಖಾಲಿ ಮಾಡ್ಕೊಂಡು ಹೋದ್ರು ಇಲ್ಲಿ ಇಲ್ಲ ಅಂದ್ರೂ ಚೈತು ಫ್ರೆಂಡ್ ಇದ್ದರು
ಕ್ಯಾಮರಾ ಕಣೋ.
ನೀನು ಶ್ರೇಯಸ್.
ಹಾಂ ಹ್ಞೂ ಅಂತ ಹೇಳಿ ಹಾಕ್ಸೋಕ್ಕೆ, ಅದು ತೋರ್ಸೋಕ್ಕೆ ಚೈತುಗೆ ಮುಂದೆ ಮೆಮೊರೀಸ್.
ನೀವೊಂದು ಬಂದಿದೆ.
ಮಧ್ಯದಲ್ಲ ಒಂದೊಂದು ಕಬಾಬ್ ಮೇ ಹಡ್ಡಿ ಅನ್ನಂಗೆ. ಹಾಂ,
Mind voice.
Super. Okay, bye.
Bye bye bye
ಇಷ್ಟ ಆಯಿತಾ ಮಿನಲ್ಗೆ?
bye bye. ಸರಿ ಸಿಗೋಣ. ಹುಷಾರು, ಮುಖಕ್ಕೆಲ್ಲ ಅಂಟಿಸ್ಕೊಂಡ್ಬಿಟ್ಟಿಯಾ?
ಸುಮ್ಮನೆ ಇರು, ನೀನು ಅಂಟಿಸ್ಕೊಬೇಡ ಅಷ್ಟೇ.
ಅವಳು ಕವರ್ ಹಾಕೊಂತಾಳೆ ಇಲ್ಲಿ.
ಹ್ಞೂ,
ನಂಗೆ ಇದ್ರೊಳಗೆ ಒಂದೇ ಒಂದು ಇಷ್ಟ ಆಯ್ತು ಅಷ್ಟೇ.
ಫ್ರಂಟ್ ಏನಪ್ಪ?
ಈ ಡಿಸೈನ್ ನಂಗೆ ಇಷ್ಟ ಆಯ್ತು, ಬಿಟ್ರೆ ಇನ್ನೇನು ಇಷ್ಟ ಆಯ್ತು. ಅಮ್ಮ, ಇದು ಡ್ರೈ ಆಯ್ತು.
ಹ್ಞೂ, ಡ್ರೈ ಆಗಲಿ. ಡ್ರೈ ಆದಮೇಲೆ ಸ್ವಲ್ಪ ಕಾಟನ್ ಹಾಕ್ಕೊಂಡು ಹೀಗಿಟ್ಕೊ, ಬ್ಯಾಕ್ ಹಿಂಗೆ ತೋರಿಸಿ ಹಿಂಗೆ.
ಟ್ರೈ ಮಾಡ್ತೀನಿ.
ಹಾಂ, ಆ ಕಡೆ. ಹಾಂ, ಅದು ನಾ ಹೇಳಿದ್ದೆ ಒಂದು, ಇವರೊಬ್ರದ್ದೊಂದು ಪಕ್ಕದಲ್ಲಿ.
ಕಬಾಬ್ ರೆಡಿ. ಹೌದು, ನಾನು ಕಬಾಬ್ ಮೇಲೆ ಹಟ್ಟಿನೇ.
ಬೆಡ್ಶೀಟು ಎಲ್ಲದಕ್ಕೂ ಹಚ್ಚಿ
ಆಫ್ಟರ್ 10 ಇಯರ್ಸ್ ನಮ್ಮ ಅಕ್ಕ ಮೆಹಂದಿ ಹಾಕ್ಸ್ಕೊತಾ ಇರೋದು.
ನಾನು ಕವರ್ ಹಾಕೊಂಡಿದ್ದೀನಪ್ಪ, ನನ್ನ ಹತ್ರ ಕವರ್ ಇದೆ.
ಒಣಗುತ್ತೆ, ಉದ್ರೋಗುತ್ತೆ.
ನಾನು ಕವರ್ ಹಾಕೊಂಡ ಹೋಗಿ ಕವರ್ ತಗೊಂಬರ್ಬೇಕು ಎಲ್ಲರಿಗೂ.
ಹಾಂ, ಸಕ್ಕರೆ ನೆನೆಸಿಟ್ಟಿದ್ದೀನಿ, ಸಕ್ಕರೆ ಹಾಕೊಳ್ಳೋರಂತೆ ಡಿಪ್ ಮಾಡಿ ಕಾಟನಲ್ಲಿ
ಈಗ ಕವರ್ ಇದೆ ಆಲ್ರೆಡಿ.
ಕವರ್ ಹಾಕೊಂಡ್ರೆ ಎಲ್ಲ ಕಲ್ಸೋಗುತ್ತೆ.
ಹಾಕ್ಕೊಂಡು.
ಕಿತ್ನಾ ಟೈಮ್ ಲಗೇಗಾ?
ಒಣಗಿದ್ಮೇಲೆ ಹಾಕೊಳ್ಳಿ, ಹಂಗೆ ಇರುತ್ತೆ ತನಕ.
ಡ್ರೈ ಹೋಗೋ. ಹ್ಞೂ.
ನಂದು ಒಣಗಿದೆ.
2 ಅವರ್ಸಾ?
ಉದುರುತ್ತೆ. ಅದು ಬಿಟ್ರೆ ಮಿಕ್ಕಿದೆಲ್ಲ
ನೀನು ಈಗಲೇ ಇದು ಮಾಡೋಕ್ಕ?
ಅಲ್ಲ ಅಲ್ಲ, ಡ್ರೈ ಆಗಕ್ಕೆ ಎಷ್ಟೊತ್ತಾಗುತ್ತೆ?
ನೀವು ಬೆಳಗ್ಗೆ ಹೋಗಿ ತಿಂಡಿ ತಿನ್ಕೊಂಡು.
ನಾವು ಆಫೀಸ್ಗೆ ಹೋಗೋದು ಬೇಡ ನಾನು.
ಬೆಳಿಗ್ಗೆ 5:30ಗೆ ಮಾಮೂಲಿ ಎದ್ದೋಗ್ಬಿಡಿ ಅಷ್ಟೇ. ಹ್ಞೂ, ಇನ್ನೇನು ಬೆಳಗ್ಗೆ ಎದ್ದೋದ್ರೆ ಆಯ್ತಪ್ಪ.
ಲೇಟ್ ಆದ್ರೂ ಟ್ರಾಫಿಕ್ ಕಮ್ಮಿ ಇರುತ್ತೆ ಅಂತ ಧೈರ್ಯ ಬಂದಿದೆ.
ಅಲ್ಲ, ಅದನ್ನೇ ಹೇಳಿದ್, ಬೆಳಿಗ್ಗೆ 5:30ಗೆ ಎದ್ದೋದ್ರೂ ಆಗುತ್ತಲ್ಲ.
ಸುಷ್ಮಾ, ನಿಜವಾಗ್ಲೂ.
ಹ್ಞೂ.
ಈ ಟೈಮಿಂಗ್ ಮಾತ್ರ ಯಾವಾಗ್ಲೂ ಬರಬಾರ್ದು. ಇಲ್ಲ ರಾತ್ರಿ 9 ಗಂಟೆ ಮೇಲೆ ಬರಬೇಕು, ಇಲ್ಲ ಬೇಡ 5 ಗಂಟೆ ಒಳಗೆ ಬಂದ್ಬಿಡ್ಬೇಕಂತ ಅನ್ಕೊಳ್ತೀವಿ.
ಅಲ್ಲ, ಬೆಳಿಗ್ಗೆ 5:30ಗೆ ಹೋಗ್ಬೋದಲ್ಲ ಅವತ್ತು ಹೋದಂಗೆ, ಅವಾಗಲೂ ಟ್ರಾಫಿಕ್ ಏನಿರೋದಿಲ್ಲಲ್ಲ.
ಬಿಟ್ಟಿದ್ದವ ಬೆಳಿಗ್ಗೆ?
ನಂಗೆ ಅರ್ಶಿನ ಹಚ್ಚಿದ್ರಲ್ಲ.
ಬೆಳಗ್ಗೆ ಚೈತಕ್ಕೆ ಸೊಪ್ಪು ತೆಗ್ದಾಗ ಹೋಗಿದ್ದೀನಿ ಅಷ್ಟೊತ್ತಿಗೆ.
5:30ಗೆ?
ಮತ್ತೆ 5:45ಗೆ ಹೋದ್ರಾ? ಇಲ್ಲ, 5:45ಏನೋ. ನಾವು ಆಮೇಲೆ ಮಲ್ಕೊಂಡ್ವಿ 6 ಗಂಟೆಗೆ ಮತ್ತೆ.
ಎಲ್ಲರೂ ಮೆಹಂದಿ ಹಾಕ್ಸ್ಕೊತಾ ಇದ್ದೀವಿ, ಆದರೆ ಅಮ್ಮ ಮಾತ್ರ ಮಿಸ್ ಆಗಿದ್ದಾರೆ. ಯಾಕೆಂದರೆ ಅಮ್ಮ ಇದು ಯಾವುದು ನನಗೆ ಬೇಡ, ನಂಗೆ ಇಷ್ಟ ಇಲ್ಲ ಅಂತ ಹೇಳಿದರು. ಯಾಕೋ ಗೊತ್ತಿಲ್ಲ, ಅಮ್ಮ ಸ್ವಲ್ಪ ಡಲ್ಲಾದಂಗಿತ್ತು. ಅಮ್ಮಂಗೆ ಏನಾದರೂ ಹೆಲ್ತ್ ಅಪ್ಸೆಟ್ ಆದರೂ ಕೂಡ ಕೆಲವೊಂದು ಟೈಮಲ್ಲಿ ನಂಗೆ ಹೇಳೋದಿಲ್ಲ, ಯಾಕೆಂದರೆ ಫಂಕ್ಷನ್ ನಡೀತಾ ಇರುತ್ತೆ, ಹೀಗೆ ನಾನು ಯೋಚನೆ ಮಾಡ್ತೀನಿ ಅಂತ. ಹಾಗಾಗಿ ಅವ್ರಿಗೆ ಒಂಥರ ಎಷ್ಟು ಬಲವಂತ ಮಾಡಿದ್ರು ಅವತ್ತಿನ ದಿನ ಬರಲಿಲ್ಲ. ಬನ್ನಿಮ್ಮ, ಎಲ್ಲರೂ ಹಾಕ್ಸ್ಕೊತಾ ಇದ್ದೀವಿ, ಜಸ್ಟ್ ಒಂದು ಫ್ಲವರ್ಸ್ ಆದರೂ ಹಾಕ್ಕೊಳ್ಳೋರಂತೆ ಬನ್ನಿ ಅಂತಂದೆ. ಬಟ್ ಅಮ್ಮ ಯಾಕೋ ಬರೋದಕ್ಕೆ ರೆಡಿ ಇರಲಿಲ್ಲ. ನನಗೆ ಯಾವುದು ಬೇಡ, ನೀವೇ ಮಾತ್ರ ಮಾಡಿಸ್ಕೊಳ್ಳಿ ಅಂದರು. ಹಾಗಾಗಿ ಅಮ್ಮ ಬಂದಿಲ್ಲ.
ಮಮ್ಮ, ಅಕ್ಕನ್ ಮಿಕ್ಲಿಲ್ಲ ಅಂದ್ರೆ ಅಮ್ಮ ಊರಿಗೆ ಹೋಗೋದು ತಪ್ಪೆ ಇರ್ತಾಳ, ಹಂಗೆ ಚೂರು ಚೂರು ಟಚ್ ಅಪ್ ಮಾಡ್ಕೊಡು.
ಓ. ತಪ್ಪೆಲ್ ಡಿಸೈನ್ ಕಲರ್ ಬರುತ್ತೇನೋ ಅದು?
ಅಲ್ಲ ಅಮ್ಮ, ಕೇಳಮ್ಮ ಇಲ್ಲಿ. ಯಾಕಂದ್ರೆ ಅವ್ನು ಫಸ್ಟ್ ಹಾಕೊಂಡು ಟೆಸ್ಟ್ ಮಾಡಿರ್ತಾನಲ್ಲ, ಅದಕ್ಕೆ ಗೊತ್ತಿರುತ್ತೆ.
ಅಲ್ಲ, ಊರಿಗೆ ಹೋಗ್ಬಿಟ್ಟು ತೊಪ್ಪೆ ಹಾಕೊಂಡು ಫಿಲ್ ಮಾಡ್ಕೊಳ್ಳೋದಂತವ್ರು ಏನಾದ್ರು ಫಿಲ್ ಮಾಡಿಲ್ಲ ಫಿಂಗರ್ಸ್ಗೆ ಅಂದರೆ. ನನ್ನ ಮಗನೇ, ನಿನಗೆ ತೊಪ್ಪೆ ಹಾಕಿ ಫಿಲ್ ಮಾಡಿಸ್ಬೇಕಿತ್ತು. ಹಾಂ, ಅವನು ಬೇರೆ ಏನ್ನ
ಡಿಸೈನ್ ಅಷ್ಟೇ ಅಷ್ಟು ಹಾಕಿ.
ಅವ್ನು ಬರ್ತಾ ಬರ್ತಾ ಸೈಜೇ ಕಮ್ಮಿ ಮಾಡ್ತವ್ರೆ.
ಬ್ಯಾಕ್ ಸೈಡ್ ಡಿಸೈನ್ದು.
ಬ್ಯಾಕ್ ಸೈಡ್ ಉದ್ದನೇ ಎಲ್ಲರಿಗೂ ಸುಸ್ತಾಯ್ತು ಅನ್ಸುತ್ತೆ ಬಾಬಾ.
ದುಡ್ಡು ಮಾತ್ರ ಕಡಿಮೆ ತಗೊಳ್ಳಲ್ಲ, ಡಿಸೈನ್ ಮಾತ್ರ ಕಡಿಮೆ ಮಾಡ್ತಾರೆ ಅಷ್ಟೇ. ಪಾಪ, ಚೆನ್ನಾಗಿ ಹಾಕೊಡಿ ಭಯ ಡಿಸೈನ್ ಸ್ವಲ್ಪ.
ಡಿಸೈನ್ ಚೆನ್ನಾಗಿಲ್ಲ ಅಂದ್ರೆ ಅಷ್ಟೇ ಬಿಟ್ಕೊಡೋದು.
ಹೀಗೆ ಒನ್ ಬೈ ಒನ್ ಎಲ್ಲರೂ ಕೂಡ ಮೆಹಂದಿ ಹಾಕಿಸ್ಕೊತಾ ಇದ್ದೀವಿ. ಅಂದರೆ ಹೇಗೆ ಅಂತಂದರೆ ಒಂಥರ ಮನೆ ತುಂಬ ಜನ, ಒಂದು ಮಕ್ಕಳದು ಮಾತುಕತೆಗಳು, ಅದರಲ್ಲಿ ನಮ್ಮ ಚಿಂಟುದು ಒಂದಷ್ಟು ತಲಹರಟೆ, ಚೆನ್ನಾಗಿತ್ತು ಎಲ್ಲನೂ ಕೂಡ. ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಬಟ್ ಅಮ್ಮ ಒಬ್ಬರು ಮಿಸ್ ಆದರು ಅಷ್ಟೇ. ನನಗೇನಂದರೆ ಯಾವುದನ್ನೇ ಆದರೂ ಅಮ್ಮನಿಗೆ ತುಂಬ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ. ಅವ್ರು ಒಂದು ಸರಿ ನಂಗೆ ಇಷ್ಟ ಇಲ್ಲ ಬೇಡ ಅಂತಂದಮೇಲೆ ನಾನು ಮತ್ತೆ ಫೋರ್ಸ್ ಮಾಡಲ್ಲ. ಏನಾದರೂ ಫೋರ್ಸ್ ಮಾಡಿದ್ವಿ ಅಂದರೆ ಬೇರೆ ಥರನೇ ರಿಯಾಕ್ಟ್ ಆಗಿಬಿಡುತ್ತೆ. ಅವ್ರಿಗೆ ಹೇಗೆ ಖುಷಿ ಆಗುತ್ತೋ ಆಗ ಇರಲಿ ಅಂತ ಹೇಳಿ ನಾನು ಸೈಲೆಂಟ್ ಆಗಿಬಿಡ್ತೀನಿ. ನಾನು ಹೇಗೆ ಅಂತಂದರೆ ಎಲ್ಲರೂ ನನಗೆ ಹೊಂದ್ಕೋಬೇಕು ಅಂತ ನಾನು ಯಾವತ್ತೂ ಕೇಳೋದಿಲ್ಲ. ನಾನು ಸ್ವಲ್ಪ ಹೇಗೆ ಅಂದರೆ ಎಲ್ಲರಿಗೂ ನಾನು ಹೊಂದ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಅವರಿಗೋಸ್ಕರ ನಾನು ಸೈಲೆಂಟ್ ಆಗ್ತೀನಿ ಹೊರತು, ಬಟ್ ನನಗೆ ನನ್ನ ಸುತ್ತಮುತ್ತ ಇರೋದೆಲ್ಲ ಆಲ್ಮೋಸ್ಟ್ ಆಲ್ ನನಗೆ ಎಕ್ಸ್ಪೀರಿಯನ್ಸ್ ಆಗಿರೋದೆಲ್ಲ ಅದೇ. ನನಗೆ ಅಂತ ಯಾರೂ ಹೊಂದ್ಕೊಂಡಿದ್ದು ಕಡಿಮೆ. ನಾನೇ ಎಲ್ಲರಿಗೂ ಹೊಂದ್ಕೊಳ್ಳೋದಕ್ಕೆ ಹೋಗ್ತೀನಿ, ಕೊನೆಗೆ ನಾನೇ ಕೆಟ್ಟವಳಾಗ್ಬಿಡ್ತೀನಿ. ಅದು ಯಾಕೆ ಏನು ಅನ್ನೋದೇ ಗೊತ್ತಿಲ್ಲ. ಬಟ್ ಏನೋ ನನಗೆ ದೇವ್ರ ಗಿಫ್ಟೋ ಏನೋ ಗೊತ್ತಿಲ್ಲ, ನಮ್ಮ ಪಕ್ಕದ ಮನೆ ಆಂಟಿ, ನಮ್ಮ ಭಾಗ್ಯಕ್ಕವರು, ನಿರ್ಮಲಾ ಅಕ್ಕ, ಜೊತೆಗೆ ನಮ್ಮ ತಂದೆ ತಾಯಿ ನನಗೆ ಸಿಕ್ಕಿರೋವಂಥದ್ದು ನಂಗೆ ಇಷ್ಟೇ ಸಾಕು. ನನಗೆ ತುಂಬ ಫ್ಯಾಮಿಲಿ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ, ಮನೆ ತುಂಬ ಜನ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಾಗಲಿ, ನಂಗೆ ದೊಡ್ಡ ಫ್ಯಾಮಿಲಿ ಅಂತ ಹೇಳ್ಕೊಳ್ಳೋಕ್ಕಾಗಲಿ ನಾನು ಇಷ್ಟಪಡೋದಿಲ್ಲ. ಕೆಲವೇ ಜನಗಳಿರಲಿ, ಬೆರಳೆಣಿಕೆಯಷ್ಟೇ ಜನಗಳಿರಲಿ, ಒಳ್ಳೆಯದನ್ನು ಬಯಸೋವಂಥವ್ರು ಅಥವಾ ನಮಗೆ ಒಳ್ಳೇದು ಅಂದರೆ ಏನೇ ಆದರೂ ಕೂಡ ಒಳ್ಳೇದಾಗಲಿ ಕೆಟ್ಟದ್ದಾಗಲಿ ಎಂಥದ್ದೇ ಆದರೂ ಕೂಡ ಅವ್ರ ಕೈಲಿ ಎಷ್ಟು ನಮಗೆ ಸಹಾಯ ಮಾಡ್ತಾರೆ ಅಂತ ಅನ್ನೋದಕ್ಕಿಂತ ಮನಸ್ಸೊಳಗಡೆ ಕೆಟ್ಟದನ್ನು ಬಯಸದೆ, ಒಳಗೊಂದು ಹೊರಗೊಂದು ನಾಟಕ ಮಾಡದೆ, ರಿಯಲ್ ಫ್ಯಾಕ್ಟ್ ಏನಿದ್ದಾರೆ ಆ ಥರ ಇರುವಂಥ ಬೆರಳೆಣಿಕೆ ಜನಗಳಿದ್ದರೂ ಸಾಕು ಅಂತ ಅಂದ್ಕೊಳ್ತೀನಿ ನಾನು. ಹಾಗಾಗಿ ನನಗೆ ದೇವರು ವರವಾಗಿ ಕೊಟ್ಟಿರೋದು ನಂಗೆ ನನ್ನ ತಂದೆ ತಾಯಿ ಮೇಯ್ನ್ ಬೇಕಾಗಿರೋದೇ ಅವರು. ಅವ್ರು ಇರಬೇಕಾದ್ರೆ ಇನ್ನು ಯಾವುದ್ರ ಬಗ್ಗೆ ನಾನು ಯೋಚನೆ ಮಾಡಲಿ. ಇವತ್ತಿಗೂ ನನ್ನ ಒಂದು ಬ್ಯಾಕ್ ಬೋನ್, ನನ್ನ ಸ್ಟ್ರೆಂತ್ ಅಂದರೆ ನನ್ನ ಅಪ್ಪ ಅಮ್ಮ ಅಂತ ಹೇಳ್ಬೋದು. ಎಂಥ ಸಿಚುವೇಷನ್ನಲ್ಲೂ ಯಾವತ್ತೂ ಅವರು ನನ್ನ ಕೈನ ಬಿಟ್ಟಿಲ್ಲ. ಹೇಗೆ ಅಂತಂದರೆ ಹೆಣ್ಮಕ್ಳು ಸ್ಟ್ರಾಂಗಾಗಿ ಗಂಡನ ಮೇಲೆ ಇರಬೇಕು, ಅಥವಾ ಏನಾದರೂ ಒಂದು ಇಲ್ಲಿ ಏನೇ ಒಂದು ಒಳ್ಳೆಯದು ಕೆಟ್ಟದ್ದು ಏನೇ ಆದರೂ ಕೂಡ ನಾವು ಧೈರ್ಯವಾಗಿ ಅದನ್ನು ಎದುರಿಸ್ಬೇಕು ಅಂದರೆ ಅಪ್ಪ ಅಮ್ಮ ನಮ್ಮ ಜೊತೆ ಇರಬೇಕು. ಅವರಿದ್ದರೆ ಎಲ್ಲನೂ ಕೂಡ ನಡೆಯುತ್ತೆ. ಹಾಗೆ ಅದ್ರ ಜೊತೆಗೆ ಅಷ್ಟೇ ನಮ್ಮನ್ನು ಮದುವೆ ಆಗಿರುವಂತಹ ನಮ್ಮ ಮನೆಯವರು ಕೂಡ ನಮಗೆ ಸಪೋರ್ಟ್ ಮಾಡಬೇಕು. ಇಷ್ಟಿದ್ರೆ ನಮ್ಗೆ ಇನ್ಯಾವುದ್ರ ಬಗ್ಗೆನೂ ಅಷ್ಟು ಯೋಚನೆ ಆಗೋದೇ ಇಲ್ಲ. ಈಗ ಇಲ್ಲಿ ನಮ್ಮ ಆಂಟಿಯವರು ಎಲ್ಲರ ಕೈಗೂ ಸಕ್ಕರೆ ನೀರು ಹಾಕ್ತಿದ್ದಾರೆ. ಸಕ್ಕರೆ ನೀರು ಅಂತಂದರೆ ಇದು ನಂಗೆ ಅವ್ರು ಮೆಹಂದಿ ಹಾಕೋರು ಹೇಳ್ತಾಯಿದ್ರು, ನಿಂಬೆಹಣ್ಣಿನ ರಸ ಏನಿದೆ ಆ ರಸದಲ್ಲೇ ಸಕ್ಕರೆನ ಪೂರ್ತಿ ಕರಗಿಸ್ಬೇಕು. ಕರಗಿಸ್ಬಿಟ್ಟು ನೀವು ಅದನ್ನು ಹಾಕ್ಕೊಂಡ್ರೆ ಕಲರ್ ಡಾರ್ಕಾಗಿ ಬರುತ್ತೆ ಅಂತ. ನಾನೇನು ಮಾಡಿದ್ದೆ, ಆಲ್ರೆಡಿ ಸ್ವಲ್ಪ ಸಕ್ಕರೆಗೆ ನೀರು ಹಾಕಿಬಿಟ್ಟು ಇಟ್ಟಿದ್ದೆ. ಅದು ಕರಗಿದ ನಂತರ ನಾವು ನಿಂಬೆಹಣ್ಣನ್ನು ಮಿಕ್ಸ್ ಮಾಡ್ಕೊಂಡ್ವಿ. ಮಿಕ್ಸ್ ಮಾಡಿಕೊಂಡು ಇವಾಗ ಎಲ್ಲರ ಕೈಗೂ ಕೂಡ ಹಾಕ್ಕೊಳ್ತಾ ಇರುವಂಥದ್ದು ಡಾರ್ಕಾಗಿ ಬರಲಿ ಅಂತ.
ಬಾ ಮುಂದೆ ಕೂತ್ಕೋ, ಇಲ್ಲಿ ಬಾ, ಕೆಳಗ್ ಬಾ.
ಡಿಸೈನ್.
ಎಲ್ಲೈತೆ ಶರ್ಟ್ಗ?
ಆಯ್ತು.
ಬಿಡು ಬಿಡು ಬಿಡು, ಹೋಯ್ತು ಬಿಡು, ಇನ್ನೇನಿನ್ನ.
ಬಾ ಆ ಕಡೆ ಸೈಡಿಗೆ. ಹಾ, ಅಕ್ಕನೇ ಕಾಣಿಸಲ್ಲ, ಇವಂದೇ ಫಸ್ಟ್.
ಹಿಂಗೆ.
ಬಾ ಈ ಕಡೆ ಮುಂದೆ ಮುಂದೆ.
ಹಾ,
ಅಲ್ಲಿ ಸೋಫಾ ಎಲ್ಲ ಆಗಿದೆ.
ಹುಡುಗರು ಮುಂದೆ ಕುತ್ಕೊಂಡ್ಬಿಡ್ಲಿ ಅವ್ರ ಹುಡುಗರು.
ಈ ಕಡೆ ಬಂದ್ರ ಮಕ್ಕಳ.
ಹೋಗ್ ಮಗನೇ, ಈ ಕಡೆ
ಒಬ್ರು ಈ ಕಡೆ ಬನ್ರಿ,
ಆ ಕಡೆ
ಹೋಗು, ಈ ಕಡೆ ಬಾ,
ಒಬ್ರು ಆ ಕಡೆ ಬನ್ರಿ.
ನೀನ್ ಬಾ, ಆ
ಇಲ್ಲಿ ಬಾ,
ಪರಿ ಈ ಕಡೆ ಬಾ ನೀನು, ಈ
ಕಡೆ ಬರಿ,
ಈ
ಕಡೆ ಬಾ,
ಆ ಕಡೆ ಬರಿ.
ಕಡೆ ಬಾ,
ಇಲ್ ಬಾ.
ಇನ್ನು ಮುಂದೆ ಹೋಗು, ಚಿಂಟು ಪಕ್ಕನೇ ಇರು.
ಹಾ,
ಹಂಗೆ ಹಂಗೆ ನೋಡಿ ಹಿಂಗೆ.
ಎಲ್ಲಾರು ಬೀಳ್ತಾ ಇದೀವರಿ. ವಿಡಿಯೋದಲ್ಲಿ ಇಡಿ ನೀವು, ನಾನು ಆಮೇಲೆ ತಗೊಂತೀನಿ. ನಾನು ಸ್ಕ್ರೀನ್ ಶಾಟ್ಗಳು
ಪರಿಣಿತಿ ಚೋಪ್ರಾ.
ಮೇಲೆ ಎತ್ತು ಕೈ,
ತಗೊಂತೀನಿ ನಾನು.
ನೀನೇ
ಕೈ ಮೇಲೆ ಇಟ್ಕೋ. ಹಂಗೆ.
ಏ ಪರಿಣಿತಿ ಏನು ಇಷ್ಟೊಂದು ಕಲರ್ ಬಂದ್ಬಿಟ್ಟಾಳೆ ವಿಡಿಯೋಲಿ, ವೈಟ್ ಆಗ್ಬಿಡ್ತಾಳೆ. ಫಸ್ಟ್ ಕಪ್ಪಗೆ ಇದ್ಲು ಅವ್ರ ಅಮ್ಮನಂಗೆ, ಈಗ ಫುಲ್ ಕಲರ್ ಬಂದ್ಬಿಟ್ಲ.
ವಿಡಿಯೋದಲ್ಲಿ ಇಡಿ ನೀವು, ನಾನು ಸ್ಕ್ರೀನ್ ಶಾಟ್ ತಗೊಂತೀನಿ ನೀಟಾಗಿ.
ಫುಲ್ ಎಲ್ಲರೂ ಕ್ಯಾಪ್ಚರ್.
ಏನಾಗ್ತಾವ್ರ ನಿಮ್ಮಮ್ಮ ನಿನಗೆ ಸ್ನಾನಕ್ಕೆ? ಯಾವ ಸೊಪ್ಪು?
ಸಂತೋಷ್.
ಸಂತೂರ್ ಮಮ್ಮಿ ಬ್ರೈಟ್ ಆಗಕ್ಕೆ, ಮಗಳು ಬ್ರೈಟ್ ಆಗಕ್ಕೆ ಯಾವ್ದು ಹೇಳು?
ಅದೇ
ಅದು
Johnson's baby soap.
MM soap.
ಹ್ಞೂ.
ಇವನೊಬ್ಬ ಫೋಟೋದಲ್ಲಿ ಫೋಟೋ ಹಂಗೆ ವಿಡಿಯೋದಲ್ಲೇ ಫೋಟೋಸ್ಗಳು ತೆಗೀರಿ, ವಿಡಿಯೋಸಲ್ಲೇ ಫೋಟೋಗಳು ತೆಗೀರಿ.
ತೇಜಿ ಕೈ ಕಾಣಿಸ್ತಾ ಇಲ್ಲ.
See, happy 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 smile please aunty.
Happy happy.
ತಕೊಂತೀನಿ ಅಂದೆ ನಾನು ವಿಡಿಯೋದಲ್ಲಿ. ಅಲ್ಲ, ಸ್ಕ್ರೀನ್ ಶಾಟ್.
ಆಗ್ತಾ ಇಲ್ವಲ್ಲ?
ಬನ್ನಿ ಆಂಟಿ ಈ ಕಡೆ.
ವಿಡಿಯೋ ವರ್ಕ್ ಆಗ್ತಾ ಇಲ್ಲ.
ಎಲ್ಲಿ? ಹ್ಞೂ, ಆಗ್ತಿದೆಯಲ್ಲ ಮೇಲೆ.
ಬೇಡ ಜಾಸ್ತಿ ಸಾಕು.
ಕಾಣಿಸ್ತಾ ಇದೆಯಲ್ಲ, ಇನ್ನೇನು ಟೈಮಿಂಗ್ಸ್ ಓಡ್ತಾ ಇದೆಯಲ್ಲ. ನಂಗೆ ವಿಡಿಯೋದಲ್ಲಿ ಇಡೀ ಸ್ಕ್ರೀನ್ ಶಾಟ್ ತಕೊಂತೀನಿ ನಾನು ಅಂತ. ಝೂಮ್ ಔಟ್ ಮಾಡ್ಕೊಳ್ಳಿ.
ಫಸ್ಟ್
ಫಸ್ಟ್ ಫೋಸ್ ಇವಾಗ ಮತ್ತೆ.
ಪರಿಣಿತಿ ಚೋಪ್ರಾ ಮೇಡಮ್ ಎಲ್ಲ ಕೂತ್ಕೋಬೇಕು.
ಕೂರ್ರು, ಕಾಣಿಸಲ್ಲ, ಚೈತನ್ಯ ಕಾಣಿಸಲ್ಲ. ಹಾ?
ನಾನು ಮುಚ್ಚೋ ಪ್ಲಾನ್.
ಕಾಣಲ್ಲ ಅವ್ನ್ ಅಡ್ಡ ತಲೆ.
ಕಾಣಿಸ್ತಾ ಇದೆಯಾ ರೀ? ಎಲ್ಲಾರ್ದು ಕವರ್ ಆಗಿದ್ಯಾ?
ಸೆಂಟುದ ಬಂದ್ಬಿಟ್ಟು ಎಲ್ಲ ಕಾಣಿಸ್ತಾ ಇದೆ.
ನಾನೇ ಬಿಡಲ್ಲ, ನಮ್ಮ ಅಕ್ಕನ ಕ್ಯಾಪ್ಚರ್.
ಓಕೆ, ಈಗ ಹೀಗೆ.
ತಥಾಸ್ತು.
ನಾನು ಒಬ್ಳೆ ಚೆನ್ನಾಗಿ ಸ್ಮೈಲ್ ಎಲ್ಲ ಕೊಡೋದಪ್ಪ, ಯಾರು. Keep smile please.
Next ಇನ್ನೊಂದು ಪೋಸ್ಟರ್ ಇದೆ.
ಚೀಸ್.
ಓಕೆ, ಆಯ್ತಾ? ನೆಕ್ಸ್ಟ್ ಇವಾಗ ಚೈತು ಹತ್ರ ತಿರೋಣ ಹಿಂಗೆಲ್ಲ ಫೇಸ್ ಹತ್ರ.
ಹಿಂಗೆ.
ಹಾ, ಹಿಂಗೆ ಹೀಗೆ.
ಸರಿ ಬನ್ನಿ.
ಆಂಟಿ, ನೀವು ಈ ಕಡೆ ಬನ್ನಿ.
ಬನ್ನಿ ಬಾ ಮೈ ಕಡೆ.
ನೀವು ಅಲ್ಲೇ ಇಟ್ಕೊಳ್ಳಿ, ಹಂಗೆ ಕುತ್ಕೊಂಡು ಇಟ್ಕೊಳ್ಳಿ.
ಹಿಂಗೆ.
ಹಾ. ನೀವು ತಗೊಳ್ಳಿ, ಅಯ್ಯೋ, ನೀವು ತೋರಿಸಿ ಆಂಟಿ, ಹಿಂಗೆ ಇಟ್ಕೊಳ್ಳಿ ಆಂಟಿ. ಹಾ.
ಬಂದಾಯ್ತು.
ಚೈತು,
ಹಾ. ಹೌದು, ಕರೆಕ್ಟ್ ಆಗಿದೆ.
ಚೈತು, ಹಿಂಗ್ ಇಟ್ಕೋ, ಬ್ಯಾಕ್ ಸೈಡ್ ಕಾಣೋಂಗೀಗ.
ಹಾ. ಓಕೆ.
ಇನ್ನು ಹತ್ರ ಇಟ್ಕೊಳ್ಳಿ.
ಆ ಕಡೆ ಪರಿ, ಥು, ಆ ಕಡೆ ತಿರ್ಗೋ ಪರಿ ಹಿಂಗೆ.
ಒಂಚೂರು ಹತ್ರ ಇಟ್ಕೊಳ್ಳಿ ಎಲ್ಲ.
ಹಾ.
ಹತ್ರಕ್ ಬನ್ರಿ ಹುಡುಗ್ರ, ಕೈ ಹತ್ರ ಮಾಡಿ, ನೀವು ಬರ್ಬೇಡ್ರಿ, ಕೈ ಮಾತ್ರ ಹತ್ರ ಮಾಡ್ಕೊಳ್ರಿ.
ಮುಖ ಆ ಕಡೆ ತಿರುಗಿಸು.
ಮುಖಕ್ಕೆಲ್ಲ ಮೆತ್ತಿ.
ಎಲ್ಲಾದ್ರೂ ಕಾಣಿಸ್ತಾ ಇದೆಯಾ? ನೀಟಾಗಿ ಬರ್ತಾ ಇದೆಯಾ? ಸೂಪರ್. ಫುಲ್ ಮೆಹಂದಿಯಲ್ಲಿ ನಮ್ಮ ಮಗಳು ಮುಳುಗಿದ್ದಾಳೆ ಇವತ್ತು.
ಮೆಹಂದಿ ಫೇಶಿಯಲ್ ಮಾಡೋಣ ಆಟ ಆಂಟಿ.
ಮೆಹಂದಿ. ಈ ತರ ಕೈಗೆ ಫುಲ್ ಹ್ಯಾಂಡ್ ಗ್ಲೌಸ್ ಹಾಕೊಂಡು.
ಅಮ್ಮ, ಈ ಚೈನಾನಲ್ಲಿ ಗ್ಲೌಸ್ ಹಾಕೋತಾರೆ. ಅಮ್ಮ, ಅಮ್ಮ, ಚೈನಾನಲ್ಲಿ ಗ್ಲೌಸ್ ಹಾಕೋತಾರೆ, ಯಾಕಂದ್ರೆ ಊಟ ತಿನ್ಬೇಕಾದ್ರೆ ಕೈ ಜಾಸ್ತಿ ಗಲೀಜಾಗಬಾರ್ದು. ನೀವು ಕೈಲೇ ಗಲೀಜ್.
ಸ್ಪೂನ್ ಹಾಕೊಳ್ಳಿ ಅಕ್ಕ.
ನನಗಂತೂ ಊಟ ಮಾಡೋ ಫೀಲೇ ಇರಲಿಲ್ಲ, ಬಟ್ ಒಬ್ಬಟ್ಟು ತಿನ್ನಬೇಕು ಅನಿಸ್ತಾಯಿತ್ತು. ಕೈಗೆಲ್ಲ ಪೂರ್ತಿ ಹ್ಯಾಂಡ್ ಗ್ಲೌಸ್ ಹಾಕ್ಕೊಂಡು ಇವಾಗ ಅಕ್ಕ ನಾವು ಎಲ್ಲ ಊಟ ಮಾಡ್ತಾಯಿದ್ದೀವಿ. ಹೀಗೆ ಇವತ್ತಿನ ಡೇ ಇತ್ತು. ಮತ್ತು ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. Bye friends.